Hi guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತು ಜನವರಿ ಟ್ವೆಂಟಿ ಸೆವೆನ್ ಸ್ಯಾಟರ್ಡೆ, ಶನಿವಾರ ಇಪ್ಪತ್ತೇಳನೇ ತಾರೀಕು. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ನೀವು ನೋಡ್ತಿರ್ಬೋದು ನೈಟ್ ಒಂಬತ್ತು ಗಂಟೆಗೆ ಇನ್ನು ಐದು ಆರು ಏಳು ನಿಮಿಷ ಐತೆ ಅಷ್ಟೇ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಇವಳು ಇಷ್ಟೊತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಳೆ ಅಂತ ಅನ್ಕೋಬೋದು. ನೋಡಿ, ಮನೆಯೆಲ್ಲ ಇವಾಗ ಯಾವ ಥರ ಕಾಣಿಸ್ತಿದೆ ಅಂದರೆ ಎಲ್ಲ ತೆಗೆದ್ಬಿಟ್ಟಿದ್ದೀವಿ. ಹೇಳಿದ್ನಲ್ಲ, ನಾಳೆ ಸಂಡೇ ಟ್ವೆಂಟಿ ಏಯ್ಟು, ನಾಳೆ ಶಿಫ್ಟ್ ಮಾಡೋಣ ಅಂತ ಹೇಳಿ, ಶಿಫ್ಟ್ ಆಗೋಣ ಆ ಮನೆಗೆ ಅಂತ ಹೇಳಿ ಎಲ್ಲ ಪ್ಯಾಕಿಂಗ್ ನಡೀತಾ ಐತೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಧರ್ಮ ಎಲ್ಲ ಫೋಟೋ ಫ್ರೇಮ್ಗಳು ಮತ್ತು ಅದೆಲ್ಲ ವಾಲಲ್ಲಿ ಏನೇನಿತ್ತೋ ಅದೆಲ್ಲ ಎಲ್ಲಿ ತೆಗ್ದು ಕೊಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ದಾರೆ. ನಾನು ಇನ್ನು ಸ್ವಲ್ಪ ಇತ್ತಲ್ಲ ಅದನ್ನು ಎಲ್ಲ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಆಲ್ಮೋಸ್ಟು ಒಂದು ಅರ್ಧ ಭಾಗದಷ್ಟು ಮುಗ್ದೈತೆ ಅಷ್ಟೇ ಎಲ್ಲ ಪ್ಯಾಕಿಂಗು. ಇನ್ನು ಇನ್ನೂ ಅರ್ಧ ಭಾಗದಷ್ಟು ಐತೆ. ಧರ್ಮು ಸೆಕೆಂಡ್ ಶಿಫ್ಟ್ ಇರೋದು ಇವತ್ತು. ಶನಿವಾರ ಅಲ್ವ, ನೆನ್ನೆ ಲೀವ್ ಇತ್ತಲ್ಲ ರಿಪಬ್ಲಿಕ್ ಡೇಗೆ ಅಂತ ಹೇಳಿ ಇವತ್ತು ಲೀವ್ ಹಾಕು ಅಂತ ಹೇಳಿದೆ. ಸುಮ್ಮ ಸುಮ್ಮನೆ ಅನಾವಶ್ಯಕ ಲೀವ್ ಹಾಕಿದ್ರೆ ನನಗೆ ವೇಸ್ಟ್ ಆಗುತ್ತೆ ಸುಮ್ಮನೆ ಅಂತ ಹೇಳಿ ಹೋದರು. ನೋಡಿ, ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇತ್ತು, ಅದಕ್ಕೆ ಕರ್ಡ್ ಮಿಕ್ಸ್ ಮಾಡಿ ಕೊಟ್ಟೆ. ಮನೀಶು ತಿಂದ, ಮತ್ತು ಅವನು ತಿಂತಾ ಇದ್ದಾನೆ. ಇವಾಗ ಟೊಮೊಟೊ ಪಲಾವ್ ಮಾಡಿದ್ದೀನಿ ಅಷ್ಟೇ ಸಿಂಪಲ್ಲಾಗಿ. ಏಕೆಂದರೆ ನನಗೂ ಕೂಡ ಬೆಳಗ್ಗೆಯಿಂದನೂ ಕೂಡ ನನಗೂ ರೆಸ್ಟೇ ಇಲ್ಲ. ಕಂಟಿನ್ಯೂಸ್ ಆಗಿ ಬರೀ ನಿಮಗೆ ಗೊತ್ತು, ಒಂದು ಮನೆ ಖಾಲಿ ಮಾಡಿದ್ರೆ ಎಷ್ಟು ರಿಸ್ಕ್ ಆಗುತ್ತೆ ಅಂತ ನಿಮಗೂ ಕೂಡ ಗೊತ್ತು, ಅದನ್ನು ಹೇಳ್ಬೇಕಾಗಿಲ್ಲ. ನಾನು ಕೈಲೆಲ್ಲ ಪರ್ದೆಗಳೆಲ್ಲ ತೊಳೆದು ಬಟ್ಟೆಗಳಿಗೆಲ್ಲ ಹಾಕಿ, ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿ, ಮಿಕ್ಕಿದ ಎಲ್ಲ ಆಲ್ಮೋಸ್ಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ನಿಮಗೆ ತೋರಿಸ್ತೀನಿ ಏನೇನೆಲ್ಲ ತೆಗೆದಿದ್ದೀವಿ, ಏನು ಪ್ಯಾಕಿಂಗ್ ಮಾಡಬೇಕು, ಏನಾಗಿದೆ ಅಂತ. ಇಲ್ಲಿ ಸ್ವಲ್ಪ ಒಂದು ನಾಲ್ಕು ಚೀಲಗಳನ್ನ ಎತ್ತಿಟ್ಟಿದ್ದೀವಿ ಎಲ್ಲ ತೊಳೆದು. ಯಾಕೆಂದರೆ ಕಿಚನ್ನಲ್ಲಿರೋ ಬಾಕ್ಸ್ಗಳು ಎಲ್ಲ ಹಾಕೋಬೇಕಲ್ಲ ಅಂತ ಹೇಳಿ ಪ್ರತಿಯೊಂದಕ್ಕೂ ನಾವು ಬ್ಯಾಗ್ ಎಲ್ಲಿ ತರೋಕ್ಕಾಗುತ್ತೆ ಅಂತ ಹೇಳಿ ನಮಗೆ ಬೊಂಬೆ ಎಲ್ಲ ಮುದ್ದು ಎಲ್ಲ ತೆಗ್ದು ಇಟ್ಟವನು ಇಲ್ಲಿ. ಇಲ್ಲಿ ಫೋಟೋ ಫ್ರೇಮ್ಗಳು ಎಲ್ಲ ಕೂಡ ಇದರೊಳಗಡೆ ಒಂದು ಕ್ರೇಟ್ ಒಳಗಡೆ, ಇನ್ನು ಇದರೊಳಗಡೆ ಕೆಳಗಡೆ ಹೋಮ್ ಥಿಯೇಟ್ರು ಅದೊಂದು ಬಾಕ್ಸಿಗೆ ಹಾಕಿದ್ದೀವಿ. ಇಲ್ಲಿ ಫೋಟೋಗಳೆಲ್ಲ ನೀಟಾಗಿ ವಾಶ್ ಮಾಡಿ, ಫೋಟೋಗಳೆಲ್ಲ ನೀಟಾಗಿ ಒರೆಸಿ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಕುಂಕುಮ ಮತ್ತು ಇವೆಲ್ಲ ತೆಗೆದಿಟ್ಟಿದ್ದೀನಿ. ಇನ್ನು ಮಿಕ್ಕಿದ ಕಳಶಗಳೆಲ್ಲ ಬೆಳಗಿಟ್ಟಿದ್ದೀನಿ. ಇವೆಲ್ಲ ಬೆಳಗ್ಗೆಗೆ ಎತ್ತಿಟ್ಕೋಬೇಕು.
ಸೋಫಾದು ದಿವಾನ್ ಕಾಡ್ದು ಎಲ್ಲ ತೆಗ್ದು ಎಲ್ಲ ಆಗೈತೆ. ವಾಶ್ ಮಾಡೋಕೆ ಹಾಕಿದೆ ಅಂತ ಹೇಳಿದಲ್ಲ, ಎಲ್ಲ ಒಣಗೈತೆ. ಸುಮ್ಮನೆ ತೆಗ್ದು ಇಲ್ಲಿ ಹಾಕಿದ್ದೀನಿ, ಯಾಕೆಂದರೆ ಬಾಲ್ಕನಿಲಿ ಬಟ್ಟೆಗಳು ಮಷಿನ್ಗೆ ಹಾಕಿದೆ ಅಂತ ಹೇಳಿ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಇಲ್ಲಿ ಕಿಟ್ ಬ್ಯಾಗು ಮತ್ತು ಎರಡು ಸೂಟ್ ಕೇಸ್ಗಳನ್ನ ಎತ್ತಿಟ್ಟಿದ್ದೀನಿ, ಬೀರಿನಲ್ಲಿರೋ ಬಟ್ಟೆಗಳೆಲ್ಲ ಹಾಕೋಕ್ಕೆ ಅಂತ. ನೋಡಿ ಇವಾಗ ಮನೆ ಹೆಂಗೆ ಕಾಣ್ತು, ಇನ್ನೂ ತೆಗಿಯೋದೈತೆ, ಇದೆಲ್ಲ ಬಿಚ್ಚಬೇಕು. ಇರಲಿ ಕ್ಯಾಲೆಂಡರು ನೋಡೋಕ್ಕೆಲ್ಲ ಗಡಿಯಾರ ಎಲ್ಲ ಬೇಕಲ್ಲ, ಹಂಗಾಗಿ ಟೈಮ್ ನೋಡೋಕ್ಕೆಲ್ಲ ಬೇಕಂತ ಪರ್ದೆಗಳೆಲ್ಲ ತೆಗೆದ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇದ್ದಿದ್ದು ಫ್ರೇಮ್ಗಳೆಲ್ಲ, ಫೋಟೋ ಫ್ರೇಮ್ಗಳೆಲ್ಲ ತೆಗ್ದ್ಬಿಟ್ಟಿದ್ದೀವಿ. ಒಂಥರ ಇವಾಗ ಬೋಳ ಬೋಳ ಥರ ಕಾಣಿಸ್ತೈತೆ ಅಲ್ವಾ. ಇನ್ನು ರೂಮಿಗೆ ಬಂದರೆ ಏನೋ ಅನ್ಕೋಬೇಡಿ, ನಾನು ಹೇಳಿದ್ನಲ್ಲ, ಇಲ್ಲಿ ಮಕ್ಕಳವೆಲ್ಲ ಆಟಾಡೋ ಸಾಮಾನುಗಳು ಇದ್ರಲ್ಲಿ ತೆಗಿತಾರೆ. ಇನ್ನು ಇನ್ನೆಲ್ಲ ಇವೆಲ್ಲ ಹ್ಯಾಂಗರ್ಗಳು, ಇದೊಂದು ಇದು ನಮ್ಮದು, ಬಿಚ್ಕೋಬೇಕಿದು, ಇದು ಅವ್ರು ಹಾಕ್ಸಿದ್ದು. ಇನ್ನು ಬಟ್ಟೆಗಳೆಲ್ಲ ನೋಡಿ ಇನ್ನಿಷ್ಟಿದೆ. ಇದನ್ನೆಲ್ಲ ಏ ಒಂದು ಯಾವ್ದಾರ ಒಂದು ಇದಕ್ಕೆ ಕಟ್ಟಬೇಕು. ಇನ್ನು ಬೀರಿನಲ್ಲಿರೋ ಬಟ್ಟೆಗಳೆಲ್ಲ ಸೂಟ್ ಕೇಸ್ಗೆ ಕಿಟ್ ಬ್ಯಾಗ್ ಹಾಕಬೇಕು. ಇದ್ರೊಳಗಡೆ ಅದೆಲ್ಲ ತೆಗಿಬೇಕು. ಇನ್ನು ನೋಡಿ ಇಲ್ಲಿ ಇಲ್ಲೆಲ್ಲ ಹಂಗಂಗೆ ಐತೆ, ಎಲ್ಲ ತೆಗೆದು ತೊಳೆದಾಕಿದ್ನಲ್ಲ, ಸೊ ಹಂಗಾಗಿ ಪುದೀನ ರೈಸಾ, ಟೊಮೊಟೊ ಪಲಾವ್ ಪುದೀನ ಹಾಕಿ ಮಾಡಿದ್ನಲ್ಲ, ಅದಕ್ಕೆ ಕೇಳ್ತಾ ಇದೆಯಾ? ನೋಡಿ ಪುದೀನ ರೈಸ್ ಹೌದಾ? ಹಾಂ ಸರಿ ಆಯಿತು. ಕರ್ಡ್ ರೈಸ್ ಎಮರ್ಜೆನ್ಸಿಗೆ ಇಲ್ಲೇ ಅಳ್ತಾನೆ ಅನ್ನೋದಕ್ಕೋಸ್ಕರ, ನನ್ನ ಕೆಲಸನೇ ಆಯಿತು ಅನ್ನೋದಕ್ಕೋಸ್ಕರ ನಾನೇನು ಮಾಡಿದೆ, ಕರ್ಡ್ ಮಿಕ್ಸ್ ಮಾಡಿ ಸ್ವಲ್ಪ ರೈಸ್ ಕೊಟ್ಟೆ ತಿಂದು. ನೈಟು ಕರ್ಡ್ ರೈಸ್ ತಿಂದರೆ ಹೆಂಗಾಗುತ್ತೆ ಅಂದರೆ ಫುಲ್ಲು ಮೂಗೆಲ್ಲ ಕಟ್ಕೋತದೆ ಇವಾಗ. ಹೌದಾ, ಬೇಗ ತಿನ್ಕೊಂಡ, ಗುಡ್ ಬಾಯ್ ಆಯ್ತಪ್ಪ. ಇನ್ನು ಅಷ್ಟಾಗೈತೆ. ಏನೇನು ನಂದು ಕಿಚನ್ದು ಮತ್ತು ಬಟ್ಟೆಗಳು ಮಾತ್ರ ಕ್ಲೀನ್ ಮಾಡಿ ಇಟ್ಕೊಬೇಕಷ್ಟೇ, ಇನ್ನಿದೆಲ್ಲ ಏನಿಲ್ಲ. ಇನ್ನು ಇದರೊಳಗಡೆ ಕೊಡಲಿ ಕಪ್ಪುಗಳೆಲ್ಲ, ಗಾಜಿನವೇನೇನಾಯಿತು ಪಿಂಗಾಣಿದು ಎಲ್ಲ ಇದನ್ನು ಈ ಬಾಕ್ಸ್ ಒಳಗಡೆಗೆ ಬೆಳಗ್ಗೆ ತೊಳೆದು ಎಲ್ಲ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಯಾಕೆಂದರೆ ತೊಗೊಂಡೋಗೋನಾಗ ಒಡೆದಾಕ್ಬಿಟ್ರೆ ಅಂತ ಭಯ. ಸೊ ಹಂಗಾಗಿ ಅದನ್ನು ಮಾತೈತಿ. ಇನ್ನು ಫ್ರಿಡ್ಜ್ ಮೇಲ್ಗಡೆದು ಒಳಗಡೆದೆಲ್ಲ ನಾಳೆ ಒಂದು ಟಬ್ಬಳಿಗಡೆಗೆ ಹಾಕೋದಿದ್ದೀನಿ ಅಷ್ಟೇ. ಆಯ್ತಾ ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವೆಲ್ಲ ಕ್ಲೀನಾಗಿ ಐತೆ. ಇವೆಲ್ಲ ಚೀಲದೊಳಗಡೆಗೆ ತುಂಬಿಟ್ಕೊಬೇಕು ಇಷ್ಟೇ ಅಲ್ವಾ. ಸುಮ್ಮನೆ ಏನಕ್ಕೆ ಚೀಲಕ್ಕೆ ಹಾಕಿ ಕಟ್ಟಿಟ್ಟರೆ ಆರಾಮಾಗಿ ತೊಗೊಂಡೋಗ್ಬೋದು. ಇದು ಅಷ್ಟೇ. ರೈಸ್ ತೊಗೊಬಂದ್ವಿ, ಇನ್ನು ಬಾಕ್ಸಿಗೆ ಹಾಕಿಲ್ಲ. ಸುಮ್ಮನೆ ಏನಕ್ಕೆ ಅಲ್ಲಿಗೆ ಹೋದ್ಮೇಲೆ ಬಾಕ್ಸಿಗೆ ಹಾಕೋದು, ಬಾಕ್ಸಿಗೆ ಹಾಕಿದ್ರೆ ತಗೊಂಡೋಗೋಕೆ ಕಷ್ಟ ಆಗುತ್ತೆ ಸ್ವಲ್ಪ. ಹೆಂಗೆಲ್ಲ ಇದು ಮಾಡ್ತಾರೇನೋ. ನೋಡಿ ಇಲ್ಲಿ ಅವೆಲ್ಲ ಬೆಳಗಿಟ್ಟಿದ್ದೀನಲ್ಲ, ಇಲ್ಲೆಲ್ಲ ಇಟ್ಟಿದ್ದೀನಿ. ಇನ್ನು ಇದೆಲ್ಲ ಹಾಗೆ ನೀಟಾಗಿ ತೆಗೆದು ಹಾಕೊತಾರೆ. ಧರ್ಮು ಹೇಳಿದ್ದಾರೆ ಅಲ್ಲಿ, ನನಗೆ ಗೊತ್ತಿಲ್ಲ ಅದೇನು ಆಟೋ ಬರುತ್ತೋ ಅಥವಾ ವ್ಯಾನ್ ಬರುತ್ತೋ ಏನು ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಫೋನ್ ಮಾಡಿ ಹೇಳವ್ರೆ. ಬ ಅವರು ಮಾತಾಡಿಕೊಂಡು ಮಾತಾಡಿಕೊಂಡು ಹೇಳೋರೆ ನಾಳೆ ಎಂಟು ಗಂಟೆಗೇನೋ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇದೆಲ್ಲ ಪರ್ದೆಗಳೆಲ್ಲ ಕೈಲೇ ತೊಳೆದೆ. ಇಲ್ಲಿ ಎಲ್ಲ ಒಣಗೈತೆ ಆಲ್ಮೋಸ್ಟ್ ಎಲ್ಲ, ಒಂದು ಏಯ್ಟಿ ಪರ್ಸೆಂಟಷ್ಟು ಒಣಗೈತೆ. ಇನ್ನು ಸ್ವಲ್ಪ ಒಣಗಬೇಕಲ್ಲ, ಸೊ ಹಂಗಾಗಿ ಎಲ್ಲ ಹಾಕಿದ್ದೀನಿ. ಇಲ್ಲಿ ಬಟ್ಟೆಗಳೆಲ್ಲ ನಾಳೆ ಟೈಮ್ ಇರಲ್ಲ, ಮತ್ತು ಇವೆಲ್ಲ ಇವಾಗ ಹಾಕಿ ಇವಾಗ ನೈಟ್ ಫುಲ್ಲು ಒಣಗ್ಬಿಟ್ರೆ ನಾಳೆ ಮಡ್ಚ್ಕೊಂಡು ಎಲ್ಲ ಪ್ಯಾಕ್ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ನಾನೇ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಮತ್ತು ಬೆಳಗ್ಗೆ ಎದ್ದು ಬೇಗ ಹೋಗಿ ಸ್ವಲ್ಪ ಪೂಜೆ ಮಾಡಿ ಹಾಲು ಕುಸ್ಬಿಟ್ರೆ ಆಮೇಲೆ ಐಟಮ್ಸ್ಗಳು ತೊಗೊಂಡೋಗಿ ಹಾಕೋಕ್ಕೆ ಸರಿಯಾಗುತ್ತಲ್ವ ಅಂತ ಹೇಳಿ ನಾನು ಕೂಡ ಸ್ನಾನ ಮಾಡಿದ್ದೀನಿ. ಅಷ್ಟೇ. ಇನ್ನು ಬೀರುನಲ್ಲಿರೋ ಬಟ್ಟೆಗಳೆಲ್ಲ, ಸೀರೆಗಳು, ಡ್ರೆಸ್ಗಳು ಏನೇನಾಯಿತು ಅದೆಷ್ಟು ಆಗುತ್ತೋ ಅಷ್ಟು ಕಿಟ್ ಬ್ಯಾಗಿಗೆ ಹಾಕ್ಕೊಂಡ್ರೆ, ಕಿಟ್ ಬ್ಯಾಗು ಮತ್ತು ಸೂಟ್ ಕೇಸ್ಗಳಿಗೆ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅವೆಲ್ಲ ತೊಗೊಂಡೋಗ್ಬಿಟ್ರೆ ಒಂದ್ಸಲ ಅಲ್ಲಿ ಸುಡ್ಬಿಟ್ಟು ಬರೋದು, ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಅಲ್ಲಿ. ಅವಾಗ ನೀಟಾಗಿ ಜೋಡಿಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಜೋಡಿಸಿರೋದು ಹೆಂಗೆ ಹೆಂಗಾಯ್ತು ಹಂಗಂಗೆ ಬ್ಯಾ ಸೂಟ್ ಕೇಸ್ ಒಳಗಡೆ ಕಿಟ್ ಬ್ಯಾಗ್ ಒಳಗಡೆ ಹಾಕ್ಬಿಡ್ತೀನಿ. ತೊಗೊಂಡೋಗ್ಬಿಟ್ಟು ಅಲ್ಲಿ ಒಂದು ಕಡೆ ದೊಡ್ಡದಾಗಿ ಚಾಪೆ ಹಾಕ್ಬಿಟ್ಟು ಎಲ್ಲನೂ ಮಧ್ಯ ಹಾಲ್ಗೆ ಹಾಕ್ಬಿಟ್ಟು ಬಂದು ಮತ್ತೆ ಇನ್ನು ಮಿಕ್ಕಿರುತ್ತಲ್ಲ ಅದನ್ನು ತೊಗೊಂಡೋಗ್ಬಿಟ್ಟು ಇದೇ ಥರನೇ ಶಿಫ್ಟ್ ಮಾಡಬೇಕಷ್ಟೇ. ನೋಡೋಣ ಹೆಂಗಾಗುತ್ತೆ ಅಂತ. ಇನ್ನೂ ದಿವಾನ್ ಕಾಟ್ ಒಳಗಡೆ ಎಲ್ಲ ಐತೆ, ಅದೆಲ್ಲ ತೆಗಿಬೇಕು. ಬೆಳಿಗ್ಗೆಯಿಂದ ನನಗಂತೂ ಸಾಕಪ್ಪ ಅನಿಸುತ್ತೆ. ಬೆಳಗ್ಗೆಯಿಂದ ಮನೆಗೆಲ್ಲ ಬರೀ ಇದು ಚಿಕ್ಕ ಪುಟ್ಟ ಬೆಳ್ಕೊಳ್ಳೋದು, ತೊಳೆಯೋದು ಇದೇ ಆಗೈತೆ. ಸೊ ಆಮೇಲೆ ಪ್ಯಾಕ್ ಮಾಡೋವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಊಟ ಮಾಡೋಣ ಅಂತ ಹೊಟ್ಟೆ ಬೇರೆ ಹಸಿತೈತೆ. ಅವನಂತೂ ನಮ್ಮ ಮುದ್ದು ಅಂತೂ ನನ್ನ ಹಿಂದೆನೇ ಅವನು, ಅಮ್ಮ ಪುದೀನ ರೈಸ್ ತಿಂತೀನಿ, ಪುದೀನ ರೈಸ್ ತಿಂತೀನಿ ಅಂತ. ಟೈಮ್ ಆಯ್ತಲ್ವ ಒಂಬತ್ತು ಗಂಟೆ, ಸೊ ಹಂಗಾಗಿ ಆಮೇಲೆ ಸಿಗ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿರಲ್ಲ, ಪ್ಲೀಸ್ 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 ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. ನನ್ನ ಸಬ್ಸ್ಕ್ರೈಬರ್ಗಳಿಗೆ, ನನ್ನ ವ್ಯೂವರ್ಸ್ಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಕೂಡ ಹೇಳ್ತೀನಿ. ಸೊ ನೀವು ಇದೇ ಥರನೇ ಸಪೋರ್ಟ್ ಮಾಡ್ತಾಯಿದ್ರೆ ನನಗೂ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಸಿಗ್ತೀನಿ. ಮಾತಾಡ್ತಾ ಇದ್ದರೆ ಟೈಮ್ ಹೋಗ್ಬಿಡುತ್ತೆ. ಆಮೇಲೆ ಮಕ್ಳುಗಳಿದ್ದಾರೆ ಅಲ್ವಾ, ಸೊ ಹಂಗಾಗಿ ಅವ್ರಿಗೆ ಊಟ ಕೊಡಬೇಕಲ್ವ. ಸುಮ್ಮನೆ ನಾನು ನನ್ನ ಕೆಲಸಕ್ಕೋಸ್ಕರ ಮಕ್ಳಿಗೆಲ್ಲ ವೆಯ್ಟ್ ಮಾಡ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ಹೊಟ್ಟೆ ಬೇರೆ ಜಾಸ್ತಿ ಹಸಿತೈತೆ ಅವ್ರಿಗೆ. ಸೊ ಅದಕ್ಕೆ ಇಲ್ಲಿ ನೋಡಿ, ಮೇಲ್ಗಡೆ ಬೀರಿನಲ್ಲಿರೋ ಬಟ್ಟೆಗಳೆಲ್ಲ ತೆಗೆದಾಕ್ತಾಯಿದ್ದೀನಿ. ಸೀರೆಗಳನ್ನ ಮತ್ತು ಮುದ್ದುದು ಮುದ್ದುದು ಫಸ್ಟು ತೆಗೆದಿಟ್ಟಿದ್ದೀನಿ. ಇಲ್ಲಿ ನೋಡಿ ಕೆಳಗಡೆ ಅದು, ಮತ್ತು ಮೇಲ್ಗಡೆ ಲೈನ್ ಇತ್ತು ಅದು ಮುದ್ದುದು, ಅದು ಲೈನು ಫಸ್ಟು ಈ ಚಿಕ್ಕ ಸೂಟೇಸ್ ಸೂಟ್ ಕೇಸ್ಗೆ ಮುದ್ದುದು ಹೊರಗಡೆ ಹಾಕೊಂಡು ಹೋಗುವಂಥ ಬಟ್ಟೆಗಳು, ಮತ್ತು ನಂದು ಸ್ಯಾರಿ ಪೆಟಿಕೋಟು, ಮತ್ತು ಒಂದು ಬ್ರೇಸರು ಮ ಮುದ್ದುದು. ಇದಿಷ್ಟು ಚಿಕ್ಕ ಸೂಟ್ ಕೇಸ್ಗೆ ಹಾಕಿದ್ದೀನಿ. ಇನ್ನು ಈ ಸೂಟ್ ಕೇಸಲ್ಲಿರೋದು ಆಲ್ಮೋಸ್ಟು ಸೀರೆಗಳು ಫುಲ್ಲು ಎಲ್ಲ ಈ ಈ ಕಡೆ ಒಂದು ಲೈನು, ಈ ಕಡೆ ಒಂದು ಲೈನು ಫುಲ್ ಹಾಕ್ಬಿಟ್ಟಿದ್ದೀನಿ. ಈ ದೊಡ್ಡ ಸೂಟ್ ಕೇಸು ಫುಲ್ ಆಗೈತೆ. ಇವಾಗ ಲಾಕ್ ಮಾಡಬೇಕಿದ. ಇನ್ನು ಕಿಟ್ ಬ್ಯಾಗ್ಗೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಇಷ್ಟು ಸಾಲಲ್ಲ ಕಿಟ್ ಬ್ಯಾಗ್ಗೆ. ಈ ಕೆಳಗಡೆ ಈ ಲೈನ್ ಕಾಣಿಸ್ತಿತ್ತಲ್ಲ, ಇದು ಮನೀಶ್ದು, ಮತ್ತು ಇದು ನನ್ನ ಬಟ್ಟೆಗಳು, ಇದು ಮುದ್ದು ಬಟ್ಟೆಗಳು, ಮತ್ತು ಇನ್ನೊಂದಷ್ಟು ಸೀರೆಗಳು ಇದರಲ್ಲಿ ನಂದು ಕೂಡ ಐತೆ. ಇದೊಂದು ಕವರು. ಓ ದೇವ, ನನಗೆ ಜಾಸ್ತಿ ನಮ್ಮಮ್ಮ ಉಟ್ಟಿರೋ ತೆಗೆದಿಟ್ಟಿರೋ ಸ್ಯಾರಿಗಳು, ಹೆಣ್ಮಕ್ಳವೆ ಅಂತ ಅಂದರೆ ಸೀರೆಗಳೆಲ್ಲ ತೆಗೆದಿರ್ತಾರೆ ನೋಡಿ, ಎಷ್ಟು ಸೀರೆಗಳೈತೆ. ಇಷ್ಟ ಆಯಿತು. ಇವಾಗ ಇನ್ನು ಎಷ್ಟಾಗುತ್ತೋ ಗೊತ್ತಿಲ್ಲ. ಇದನ್ನು ಕಿಟ್ ಬ್ಯಾಗ್ ಹಾಕ್ಬೇಕು. ಕಿಟ್ ಬ್ಯಾಗ್ಗೆ ಮನೀಶ್ದು ಮತ್ತು ಇಲ್ಲಿ ಮುದ್ದುದು ಹಾಕ್ತೀನಿ. ನಂದಕ್ಕೆ ಸಾಲಲ್ಲ ಅನಿಸುತ್ತೆ. ಅದು ಮಿಕ್ಕಿದ್ದವು ಏನು ಮಾಡ್ತೀನಿ ಅಂದರೆ ತೊಳೆದು ಹಾಕಿರೋದು ಇದು. ಮಂಚದ ಮೇಲ್ಗಡೆ ಕವರ್ಗಳು, ಬೆಡ್ ಸ್ಪ್ರೆಡ್ಗಳು ಇದ್ರೊಳಗಡೆ ಹಾಕಿ ಕಟ್ಬಿಡ್ತೀವಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅಷ್ಟೊಂದೆಲ್ಲ ಬಟ್ಟೆಗಳು ಹಾಕೋವಂಥದ್ದು ಸೂಟ್ ಕೇಸ್ ಆಗ್ಬೋದು, ಮತ್ತು ಇನ್ಯಾವುದೂ ಇಲ್ಲ. ಇದಕ್ಕೆಲ್ಲ ಪ್ಯಾಕ್ ಮಾಡ್ತೀವಿ ಇವಾಗ. ಆ ಮನೆಯಿಂದ ಸಾರಿ, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಟ್ವೆಂಟಿ ಏಯ್ಟ್ ಜನವರಿ. ಸ್ವಲ್ಪ ಐಟಮ್ಸ್ಗಳೆಲ್ಲ ತೊಗೊಬಂದ್ವಿ. ಅಂದರೆ ಪೂಜೆ ಮಾಡೋಕ್ಕೆ ಏನು ಬೇಕು ಐಟಮ್ಸ್ಗಳು, ಆಮೇಲೆ ಮೇನು ಪರ್ಸ್ನಲ್ ಏನಿದೋ ಅವನ್ನೆಲ್ಲ ಸ್ವಲ್ಪ ಈ ಥರ ಬ್ಯಾಗಲ್ಲಿ ಹಾಕಿ ತೊಗೊಂಬಂದಿದ್ವಿ. ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ರೆಡಿ ಮಾಡ್ಕೊಬೇಕು, ಆಲ್ರೆಡಿ ಟೈಮ್ ಆಗೋಗೈತೆ. ನೈಟು ಕೂಡ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡಿ ಇಡೋ ಅಷ್ಟರೊಳಗೆ ಲೇಟ್ ಆಯ್ತಲ್ವ, ಸೊ ಹಂಗಾಗಿ ಅವ್ರೇನು ತಗೊಬಂದು ನಾವು ತೋರಿಸಿದ್ರೆ ಅದು ತಂದು ಗಾಡಿಗೆ ಹಾಕ್ತಾರೆ ಅಷ್ಟೇ. ಬಟ್ ನಾವು ಏನೇನು ಬೇಕೋ ಅವೆಲ್ಲ ನೀಟಾಗಿ ಎತ್ತಿಟ್ರೆ ಅವ್ರಿಗೆ ಈಸಿ ಆಗುತ್ತೆ ಅದಕ್ಕೋಸ್ಕರ ಮತ್ತೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಬೇಕು.
ಆಯಿತಾ? ಆಯಿತು ಪೂಜೆ, ಹಾಲು ಉಗ್ಸಾಯಿತು, ಈ ಕಡೆ ಪೂಜೆನೂ ಮಾಡಾಯಿತು. ಇದು ಎಲೆ ಮಾತ್ರ ಮಿಸ್ ಆಯಿತು, ಮಿಸ್ ಆಗಲಿಲ್ಲ, ನೆನಪಾಯಿತು. ಆದರೆ ತರಕ್ಕೆ ಅದು ಒಂದು ನೆನಪಿಟ್ಕೊಂಡ್ರೆ ಆಮೇಲೆ ಮರ್ತೇ ಹೋಯಿತು. ಎಲೆ ಒಂದು ಇಟ್ಟಿಲ್ಲ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಇಟ್ಟಿದ್ದೀವಿ. ಧರ್ಮ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ಅಂತ ಕಾಲ್ ಮಾಡಿದ್ರು, ಬಂದ್ವಿ ಮನೆ ಹತ್ರ ಬನ್ನಿ ಸರ್ ಅಂತ. ಸೊ ಹಂಗಾಗಿ ಪಾಪ ಇನ್ನೂ ಸ್ನಾನ ಮಾಡಿಲ್ಲ ಅಲ್ಲ, ಇನ್ನೂ ಧರ್ಮ ಸ್ನಾನ ಮಾಡಿಲ್ಲ, ಎಲ್ಲ ಶಿಫ್ಟ್ ಮಾಡಾದಮೇಲೆ ಸ್ನಾನ ಮಾಡ್ಕೊತೀನಿ, ನೀನು ರೆಡಿ ಮಾಡ್ಕೊ ಅಂತ ಹೇಳಿ ಹೋದರು. ಮೇನ್ ಬೇಕಾಗಿರೋದು ಸ್ವಲ್ಪ ತಂದಿಟ್ಕೊಂಡು ಮಾಡ್ತೀವಿ. ಇನ್ನು ಅದೆಲ್ಲ ಶಿಫ್ಟ್ ಮಾಡೋ ಅಷ್ಟರೊಳಗೆ ಸಾಕಪ್ಪ ಅನ್ನಿಸ್ತಿದೆ. ಮತ್ತೆ ನಾನು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಂ, ಫೈನಲಿ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳು ಶಿಫ್ಟ್ ಆದವು ಎಲ್ಲ. ಇಲ್ಲಿ ಹೊರ್ಗಡೆನೆ ವಾಷಿಂಗ್ ಮಿಷಿನ್ನು ರಂಗು ಇದ್ದಾರೆ. ಮತ್ತು ಈ ಕಡೆ ಪ್ಲ್ಯಾಂಟ್ಸ್ಗಳೆಲ್ಲ, ಪಾಟ್ಗಳೆಲ್ಲ ಇಲ್ಲಿ ಇಟ್ಟಿರೋದು. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡು ಇದಷ್ಟು ಎಲ್ಲ ಎಲ್ಲ ಕಡೆನೂ ಕೂಡ ಎಲ್ಲ ಅರ್ಗಿ ನಿಂತೈತೆ. ಇದೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಬಟ್ಟೆಗಳೆಲ್ಲ ಅಲ್ಲೊಂದಷ್ಟು.
అరే నీకే అంటే బోర్డు మీద
ಕೆಚ್ಚಿ ಕೆಚ್ಚಿ ಸ್ಕ್ರಾಚ್ ಹಾಕೋಬೇಕು.
రెండు పెట్టేస్తే చాలు, తర్వాత పాలకాయలు పెట్టేస్తుంది.
ಸ್ಕ್ರ್ಯಾಚ್ ಆದರೂ ಓಪನ್ ಆಗ್ಬಿಟ್ರೆ ಕಷ್ಟ.
ఫుల్ టైం చెయ్యి. ఆ సార్ అదే మార్చేసిండు పాలు వెళ్ళేది నిదానంగా.
ಇಷ್ಟೇ ಇವತ್ತಿನ ವಿಡಿಯೋ. ನನಗೆ ವಾಯ್ಸೇ ಹೊರ್ಟೋಗೈತೆ, ಕೂಗಾಡಿ ಕೂಗಾಡಿ ಅರ್ಧ ವಾಯ್ಸ್ ಹೊರ್ಟೋಗೈತೆ ನನಗೆ. ಇದೆಲ್ಲ ಸೆಟ್ ಮಾಡ್ಕೊಳ್ಳೋ ಅಷ್ಟರೊಳಗೆ ಆಗುತ್ತೆ. ಇನ್ನಂತೂ ಗೊತ್ತಿಲ್ಲ, ಟೈಮ್ ಸಿಕ್ಕಾಗ ಅಷ್ಟೇ ಮಾಡ್ಕೋಬೇಕು. ಮೊನ್ನೆ ಎಲ್ಲ ಕ್ಲೀನ್ ಮಾಡಾಗಲೇ ಆಲ್ಮೋಸ್ಟ್ ವಾಟರ್ ಬಂದಿತ್ತು. ಇನ್ನು ಇವಾಗ ಇದೆಲ್ಲ ಸೆಟ್ ಮಾಡ್ಕೋಬೇಕು ಅಂದರೆ ಕಷ್ಟ ಅನ್ನಿಸ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಹ್ಞೂ I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದು ಯಾರು ನನ್ನ ಚಾನಲ್ ನೋಡ್ತಾರೆ please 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 subscribe ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಇಂಪಾರ್ಟೆಂಟ್ ಅಂತ ಕೂಡ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಪ್ಲೀಸ್ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ take care, bye bye, love you all. ಕೆಲಸ ಮಾಡಿರೋ ನಾವು ಹೆಂಗೆ ನೀರು ಕುಡ್ತಾ ನೋಡಿ.